ಮರ್ಯಾದೆಯ ಮಂದಿರ. ಆ ಮರ್ಯಾದೆಯ ಮಂದಿರದ ದ್ವೇಷಕ್ಕೆ ಶಿಕ್ಷೆ ನನ್ನ ಹದಿನಾಲ್ಕು ವರ್ಷಗಳ ಬಂದಿಖಾನೆಯ ಬದುಕು ಇಂದಿಗೆ ಸಮಾಪ್ತಿಯಾಯಿತು. ಜೈಲಿನಲ್ಲಿ ನಾನು ಅನುಭವಿಸಿದ ನರಕ ಯಾತನೆ ನೆನಪಿಸಿಕೊಂಡರೆ ನನ್ನ ಹೆಂಡತಿಯ ತವರ ಮನೆ ವಂಶವನ್ನೇ ನಿರ್ವಂಶ ಮಾಡಬೇಕೆಂದು ನನ್ನೊಡಲ ದ್ವೇಷದ ಬೆಂಕಿ ಹೊತ್ತಿ ಉರಿಯುತ್ತಿದೆ. ನಾನೊಬ್ಬ ರೌಡಿ ಅಂತ ಗೊತ್ತಿದ್ದು ಪ್ರೀತಿಸಿ ತನ್ನ ಶ್ರೀಮಂತ ತವರನ್ನು ತೊರೆದು ಬಂದು ನನ್ನನ್ನು ಮದುವೆಯಾದಳು ಅನಸೂಯ. ಮದುವೆಯಾದ ಮರು ವರ್ಷಕ್ಕೆ ಮುದ್ದಾದ ಹೆಣ್ಣು ಮಗುವನ್ನು ಎತ್ತುಕೊಟ್ಟಳು ನನ್ನ ಅನಸೂಯ.
ಆದರೆ ಪೊಲೀಸ್ ಫೈಲಲ್ಲಿ ನನ್ನ ಜೀವಕ್ಕೆ ಬೆಲೆ ಇಲ್ಲದ ಕಾರಣ ನಮ್ಮ ಮಗುವಿಗೋಸ್ಕರವಾದರೂ ನಿನ್ನಣ್ಣನ ಆಸ್ತಿಯಲ್ಲಿ ಪಾಲು ಕೇಳೆಂದು ಅವಳನ್ನು ಒತ್ತಾಯಿಸಿದೆ. ಅವಳ ಬೇಡಿಕೆಯನ್ನು ಕೇಳಿ ಚಂಡ ಮಂಡಲವಾದ ಅವಳ ಹಿರಿಯಣ್ಣ ಧರ್ಮರಾಜ್ ನನ್ನನ್ನೇ ಮುಗಿಸಿ ಬಿಡಲು ಕುತಂತ್ರ ಹೂಡಿಬಿಟ್ಟ. ಈ ಸುಪಾರಿ ಕಿಲ್ಲರ್ ರೌಡಿ ನಾಗೇಂದ್ರನಿಗೆ ಸುಪಾರಿ ಸುಪಾರಿ ನನ್ನನ್ನು ಕೊಲ್ಲಲು ಬಂದ ಆ ಗುಂಡಿಗಳನ್ನು ಕ್ಷಣಾರ್ಧದಲ್ಲೇ ಹೊಸಕಿ ಹಾಕಿಬಿಟ್ಟೆ. ನನಗೆ ಸ್ಕೆಚ್ ಹಾಕಿದ ಆ ಮರ್ಯಾದಾ ಮಂದಿರದ ಧರ್ಮರಾಜನನ್ನೇ ಮಚ್ಚಿನಿಂದ ಕೊಚ್ಚಿ ಹಾಕಿಬಿಟ್ಟೆ. ಬಟ್ ಬಟ್ ಈ ಗಲಾಟೆಯಲ್ಲಿ ನನ್ನ ಹೆಂಡತಿಯೇ ತೀರಿ. ಆರು ವರ್ಷದ ಕೂಸನ್ನು ಬಿಟ್ಟು ಕೊಲೆ ಕೇಸಲ್ಲಿ ಜೈಲು ಪಾಲಾದೆ. ಆದರೆ ಈಗ ನನ್ನ ಮಗಳು ಆ ನನ್ನ ವೈರಿ ವಂಶದ ನೆರಳಲ್ಲಿ ಆಶ್ರಯ ಪಡೆದಿದ್ದಾಳಂತೆ. ಆ ಧರ್ಮರಾಜ್ ಸತ್ತ ನಂತರ ಅವನ ಸಹೋದರ ಅಮರ್ನಾಥ್ ತನ್ನ ಹಕ್ಕನ ಮಗಳೆಂಬ ಕಕ್ಕುಲಾತಿಯಿಂದ ಮನೆಯಲ್ಲಿಟ್ಟುಕೊಂಡು ಓದಿಸುತ್ತಿದ್ದಾನಂತೆ. ಆಲ್ ರೈಟ್, ಆದಷ್ಟು ಬೇಗ ಮೊದಲು ನನ್ನ ಮಗಳು ರನ್ನಶ್ರೀಯನ್ನು ಆ ಮನೆಯಿಂದ ಕರೆದುಕೊಂಡು ಬರಬೇಕು. ಅದ್ದೂರಿಯಾಗಿ ಅವಳ ಮದುವೆ ಮಾಡಿ ಮುಗಿಸಬೇಕು. ಆ ನಂತರ ಇದೆ ಅವರಿಗೆಲ್ಲ ಮಾರಿ ಹಬ್ಬ. ನನ್ನ ಶತ್ರು ವಂಶದ ಒಬ್ಬೊಬ್ಬರನ್ನು ಗುಪ್ತವಾಗಿ ಸರ್ವನಾಶ ಮಾಡಿ ನನ್ನ ಹೆಂಡತಿಯ ಆತ್ಮಕ್ಕೆ ಶಾಂತಿ ಕೋರ್ತೇನೆ, ಶಾಂತಿ ಕೋರ್ತೇನೆ. ನನ್ನ ಜೀವನವನ್ನೇ ಬಲಿ ತೆಗೆದುಕೊಂಡ ಮನೆತನ ಉಳಿಯಬಾರದು. ಉಳಿದು ಬಾಳಲು ಬಿಡುವವನಲ್ಲ ಈ ರೌಡಿ ನಾಗೇಂದ್ರ. ಇವನು ಮಿತ್ರರಿಗೆ ಮಾತ್ರ ನಾಗೇಂದ್ರ, ಶತ್ರುಗಳಿಗೆ ವಿಷ ಕಕ್ಕುವ ನಾಗರ.